ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದಲ್ಲಿ ಗ್ರಾಮ ದೇವತೆಯರ ಜಾತ್ರೆ ನಡೆದು ಒಂದು ವರ್ಷವಾಗಿದ್ದು, ಇದರ ಹಿನ್ನೆಲೆಯಲ್ಲಿ ಚಂಡಿಕಾ ಹೋಮ ಯಾಗವನ್ನು ಆಯೋಜಿಸಿದ್ದರು. ತಾಲೂಕಿನ ಹಲಗತ್ತಿ ಗ್ರಾಮದ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಶ್ರೀ ಮಳೆಪ್ಪಯ್ಯ ಮಹಾಸ್ವಾಮಿಗಳು ಗದಗಿನಮಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಶ್ರೀ ವೇದಮೂರ್ತಿ ಬ್ರಹ್ಮಶ್ರೀ ಸಿರಸಾಪಾಚಾರ್ಯ ಕಾಳಾಚಾರ್ಯ ಕೆಂಪಯ್ಯನವರು, ಕಾಳಿಕಾದೇವಿ ಅರ್ಚಕರು ಸಿರಸಂಗಿ ಇವರು ಪೂಜಾ ಕಾರ್ಯಗಳನ್ನು ಚಂಡಿಕಾ ಹೋಮ ಹವನ ಕಾರ್ಯಕ್ರಮವು ಶಾಸ್ತ್ರೋಕ್ತವಾಗಿ ಜರುಗಿತು ಮತ್ತು ಗ್ರಾಮಸ್ಥರು ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ಭಂಡಾರದಲ್ಲಿ ಮಿಂದೆದ್ದರು. ಅಷ್ಟೇ ಅಲ್ಲದೆ ಡೊಳ್ಳಿನ ಮೇಳಗಳು, ಆರತಿ ಸೇವೆಗಳು, ಅಂಬಲಿ ಗಡಿಗೆ, ಜೋಗತಿಯರು ಸೇರಿದಂತೆ ಊರಿನ ಪ್ರಮುಖ ರಸ್ತೆಗಳಲ್ಲಿ ಉತ್ಸವವನ್ನು ಜರುಗಿಸಿದರು. ನಂತರ ಗ್ರಾಮಸ್ಥರು ಹಾಗೂ ಬಂದ ಭಕ್ತಾದಿಗಳೆಲ್ಲರೂ ಮಹಾಪ್ರಸಾದವನ್ನು ಸ್ವೀಕರಿಸಿ ದೇವಿ ಕೃಪೆಗೆ ಪಾತ್ರರಾದರು.
ಇವತ್ತು ಒಂದು ವರ್ಷದ ಹಿಂದೆ 9 ದಿನಗಳ ಕಾಲ ನಮ್ಮೂರಿನ ಗ್ರಾಮ ದೇವತೆಯ ಜಾತ್ರೆಯನ್ನು ಅಗದಿ ಶಾಂತ ರೀತಿಯಿಂದ ಅಗದಿ 9 ದಿನದ ಅನ್ನ ಸಂತರ್ಪಣೆ ಮೇರೆಗೆ ಬಹಳ ಶಾಂತಯುತವಾಗಿ ಮತ್ತು ಗ್ರಾಮ ದೇವಿಯ ಜಾತ್ರೆಯನ್ನು ಮಾಡಿದ್ದು. ಅದರ ನಿಮಿತ್ತವಾಗಿ ಒಂದು ವರ್ಷ ಗತಿಸಿದ ನಂತರ ಸಂಕ್ಷಿಪ್ತವಾಗಿ ಮತ್ತು ಹೋಮ ಹವನಗಳನ್ನು ಮಾಡಿ ಈ ಅನ್ನ ಪ್ರಸಾದ ಉತ್ಸವವನ್ನು ಮಾಡಿದ್ದೇವೆ. ನಮ್ಮೂರಿನ ಸರ್ವ ಗ್ರಾಮಸ್ಥರು ಮತ್ತು ಎಲ್ಲ ಜನರು ಸೇರಿ ಈ ಗ್ರಾಮದೇವಿಯ ಸೇವೆಯನ್ನು ಮಾಡಿದ್ದೇವೆ ಮತ್ತು ತಮಗೆ ಎಲ್ಲರಿಗೂ ಈ ಮೀಡಿಯಾ ವರ್ಗದವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಹಲಗತ್ತಿ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ದ್ಯಾಮಮ್ಮ ಜಾತ್ರೆಯ ನಿಮಿತ್ತವಾಗಿ ಪಾಲ್ಕಿ ಉತ್ಸವ ಇದ್ದು, 10/12/2024ರಂದು ಪಾಲ್ಕಿ ಉತ್ಸವ ಇದ್ದು, ಎಲ್ಲ ಸಾರ್ವಜನಿಕರು ಸ್ವ ಇಚ್ಛೆಯಿಂದ ಅನ್ನಪ್ರಸಾದವನ್ನು ಮಾಡಿಕೊಂಡು ಎಲ್ಲರೂ ಶಾಂತ ರೀತಿಯಿಂದ ಇದನ್ನು ಮಾಡುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಊರಿನಲ್ಲಿ ಗ್ರಾಮದೇವಿ ಜಾತ್ರೆಯು ಅಗದಿ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಎಲ್ಲ ಗ್ರಾಮಸ್ಥರು ಹಾಗೂ ರಾಮದುರ್ಗದ ನೆರೆಹೊರೆಯ ಹಳ್ಳಿಗಳಾದ ಎಲ್ಲ ಗ್ರಾಮಸ್ಥರು ಆಗಮಿಸಿದ್ದು ಒಳ್ಳೆಯದನ್ನು ಬಯಸುತ್ತೇವೆ.
ಗ್ರಾಮದಲ್ಲಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದಲ್ಲಿ ನಾವು ಪ್ರಥಮ ವರ್ಷವಾಗಿ 150 ವರ್ಷಗಳ ನಂತರ ಈ ಒಂದು ಜಾತ್ರೆಯನ್ನು ವಿಜೃಂಭಣೆಯಾಗಿ ಆಚರಿಸಿ ಇವತ್ತಿಗೆ ಒಂದು ವರ್ಷ ಆಯಿತು. ಆ ಒಂದು ವರ್ಷದ ಕಾಲದ ನಿಮಿತ್ತವಾಗಿ ಇವತ್ತಿನ ದಿವಸ ಹಲಗತ್ತಿ ಗ್ರಾಮದಲ್ಲಿ ತಾಯಿ ದ್ಯಾಮಮ್ಮ ತಾಯಿಯ ಒಂದು ಹೋಮವನ್ನು ಮಾಡುತ್ತಾ ಮತ್ತು ಈ ಪಲ್ಲಕ್ಕಿ ಉತ್ಸವ ಮಾಡುತ್ತಾ ಇಲ್ಲಿ ಅನ್ನಪ್ರಸಾದವನ್ನು ನೆರವೇರಿಸಿಕೊಂಡಂಥ ಈ ಗ್ರಾಮದ ಎಲ್ಲ ಜನತೆಗೆ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ನಾನು.
ಶ್ರೀ ಗ್ರಾಮದೇವಿ ಜಾತ್ರೆಯು 16/11/2023 ಹಾಗೂ 24/11/2023 9 ದಿನಗಳ ಕಾಲ ಅತಿ ವಿಜೃಂಭಣೆ ಜರುಗಿದು ಹೋದ ವರ್ಷ. ಆದರೆ ಈ ವರ್ಷ ನಮ್ಮ ಹಲಗತ್ತಿ ಗ್ರಾಮಸ್ಥರ ಒಂದು ಉತ್ಸುಕತೆಯಿಂದ ಅತಿ ಯಶಸ್ವಿಯಾಗಿ ಹೋಮ ಹವನ ಕಾರ್ಯಕ್ರಮದೊಂದಿಗೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅತಿ ಉತ್ಸಾಹದಿಂದ ಜರುಗಿತು. ಊರಿನ ತುಂಬ ಗ್ರಾಮದೇವಿಯ ಉತ್ಸವ ಮೂರ್ತಿಯನ್ನು ಉತ್ಸವವನ್ನು ಊರ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಜರುಗಿತು. ಮತ್ತು ಎಲ್ಲ ಹೆಣ್ಣು ಮಕ್ಕಳು ಅಂಬಲಿಯ ಒಂದು ಮಡಿಕೆಯನ್ನು ಹೊತ್ತುಕೊಂಡು ಊರಿನಲ್ಲಿ ಅವರು ಕೂಡ ಉತ್ಸವವನ್ನು ಮಾಡಿದರು. ಊರಿನ ಯುವಕರು, ಹಿರಿಯರು, ಹೆಣ್ಣು ಮಕ್ಕಳು, ತಾಯಂದಿರು ಎಲ್ಲರೂ ಭಂಡಾರದಲ್ಲಿ ಮಿಂದದ್ದು ಈ ಒಂದು ಗ್ರಾಮದೇವಿಯ ಜಾತ್ರೆಯನ್ನು ಅತಿ ಉತ್ಸುಕತೆಯಿಂದ, ಉತ್ಸಾಹದಿಂದ, ವಿಜೃಂಭಣೆಯಿಂದ ಜರುಗಿಸುವುದು ನಮ್ಮ ಊರಿನ ಇದೊಂದು ಹೆಮ್ಮೆಯ ಪ್ರತೀಕ ಎಂದು ನಾನು ಹೇಳುತ್ತೇನೆ.
ಈಗ ಹೋದ್ರ ನೋಡ್ರಿ ನೀವು ಭಕ್ತಾದಿಗಳು ಅಂಬ್ಲಿ ರೀ. ಆಗ ಜಾತ್ರೆ ಒಳಗೂ 9 ದಿವಸ ಕಂಪಲ್ಸರಿ 101 ಗಡಿಗೆ ಅಂಬ್ಲಿ ನಮ್ಮ ಇವರು ನಮ್ಮ ಹಲಗತ್ತಿ ಭಕ್ತರು ಒಯ್ತಿದ್ರು. ಹೆಣ್ಮಕ್ಳು ಎಲ್ಲ ಅತಿ ವಿಜೃಂಭಣೆಯಿಂದ ಸೇವೆ ಮಾಡಿದ್ರಿ. ಆಗ ಎಲ್ಲ ತಾವು ನೋಡ್ರಿ ಮಾಧ್ಯಮ ಮಿತ್ರರು. ಹಾಗೂ ನಮ್ಮ ಹಲಗತ್ತಿ ಗ್ರಾಮ ಭಾಳ ಐತಿಹಾಸಿಕ ಗ್ರಾಮ ಅಂತ ಹೇಳ್ಕೊಳಕ್ಕೆ ನಾ ಹೆಮ್ಮೆ ಪಡ್ತೀವಿ ರೀ. ಹಾಗೂ ಎಲ್ಲ ಹೆಣ್ಣು ಮಕ್ಕಳು ಇವತ್ತು ವಿಶೇಷ ರೀತಿಯಿಂದ 2 ದಿವಸ ನಾವು ಇದನ್ನ ಹೇಳಿದ್ದೀವಿ ರೀ. ಸೋಮವಾರ ಮಂಗಳವಾರ ಎಲ್ಲ ಕೆಲಸ ಬಿಟ್ಟು ಎಲ್ಲರ ಭಕ್ತಾದಿಗಳೇ ನಿಂದ್ರ ಅಂತ ಹೇಳಿದ್ದೀವಿ. ಆದರೂ ಎಲ್ಲರೂ ಕಟ್ಟವಾರ ಮಾಡಿ ಅತಿ ಇವತ್ತು ನಾವು ನಿರೀಕ್ಷೆ ಮೀರಿ ಜನ ಬಂದತ್ರಿ. ಇವತ್ತು ನಾವು ಹಿಡ್ದಿದ್ದೀವಿ ನಿರೀಕ್ಷಣೆ ಬೇರೆ, ಇವತ್ತು ಮಂದಿ ಬಂದದ್ದು ನಿರೀಕ್ಷಣೆ ಬೇರೆ ಆಗೈತಿ. ಇದನ್ನು ನೋಡಿದ್ರೆ ನಮ್ಮದು ಹೋದ ವರ್ಷದ ಜಾಮೂನ್ ಜಾತ್ರೆ ನೆನಪು ಬರಾಕತೈತ್ರಿ ನಮಗೆ. ಆದರೂ ಆಕೆ ಅಮ್ಮ ಇಷ್ಟು ಮಂದಿ ಕೂಡಿಸ್ತಾಳಂತ ನಾವು ಕನಸಿನಾಗೂ ಅಂದ್ಕೊಂಡಿದ್ದಿಲ್ಲ ರೀ. ಆದ್ರೆ ಮಿತಿ ಮೀರಿ ಭಕ್ತರು ಬಂದಾರ. ಆದರೂ ಆ ಗ್ರಾಮ ದೇವತೆ ಶಕ್ತಿ ಪವಾಡ ಭಾಳ ಐತಂತ ಹೇಳ್ಕೊಳಕ್ಕೆ ನಾ ಹೆಮ್ಮೆ ಪಡ್ತೀನಿ ರೀ. ಹಾಗೂ ನಮ್ಮ ಗ್ರಾಮದ ಪರವಾಗಿ ನಿಮ್ಮ ಮಾಧ್ಯಮ ಮಿತ್ರರಿಗೆ, ನಮ್ಮ ಹಿರಿಯರ ಪರವಾಗಿ ನಿಮ್ಗೆ ವಂದನೆ ಹೇಳುತ್ತಾ ಧನ್ಯವಾದಗಳನ್ನು ಅರ್ಪಿಸಿ ನನ್ನ 2 ಮಾತುಗಳನ್ನು ಹೇಳಿ ನಮ್ಮ ಸಹೋದರರ ನಮ್ಮ ಹಿರಿಯರ ಸಮ್ಮುಖದಾಗ ಮಾತಾಡೋಕೆ ಹೇಳಿ ಕೊಟ್ಟಿದ್ದ ಕರೆಸಿದ್ದಕ್ಕೆ ತಮ್ಮಲ್ಲಿ ವಿನಂತಿ ಪೂರ್ವಕ ಧನ್ಯವಾದಗಳು.
ಹಲಗತ್ತಿ ಗ್ರಾಮದಕ್ಕೆ JBM ವಾಹಿನಿ ಬಂದಂಥ ನಮ್ಮ ಮಿತ್ರರಾದರಿಗೆ ತುಂಬ ಹೃದಯದ ಸ್ವಾಗತಗಳನ್ನು ಕೋರ್ತೀನಿ. ಹೋದ ವರ್ಷ 2023 ಗ್ರಾಮದೇವಿ ಜಾತ್ರೆ ಹಲಗತ್ತಿಯಲ್ಲಿ 9 ದಿನ ವಿಜೃಂಭಣೆಯಿಂದ ಜರುಗಿತ್ತು. ನಮ್ಮ ಸಿರ್ಸಂಗಿ ಆಚಾರ್ಯ ಅವರು ಹೇಳಿದ ಪ್ರಕಾರ ಒಂದು ವರ್ಷ ಜಾತ್ರೆ ಆಗಿಂದ ಮಹಾ ಹೋಮ ಮಾಡ್ಬೇಕಂತ ಹೇಳಿದರು. ಅದರ ರೀತಿ ನಮ್ಮ ಹಲಗತ್ತಿ ಗ್ರಾಮದ ಎಲ್ಲ ಗುರು ಹಿರಿಯರು ಕೂಡಿ ಚರ್ಚೆ ಮಾಡಿ ಇದನ್ನು ಹೋಮ ಮಾಡ್ಬೇಕಂತ ಒಂದು ವರ್ಷ ಆಗಿಂದ ಹೋಮ ಮಾಡ್ಬೇಕಂತ ಹೇಳಿದರು. ಅದೇ ಪ್ರಕಾರ ಹಲಗತ್ತಿ ಗ್ರಾಮದ ಗುರು ಹಿರಿಯರು ಎಲ್ಲ ಯುವಕರು ಕೂಡಿ ಇವತ್ತು ಹೋಮ ಬೆಳಿಗ್ಗೆ ಶ್ರೀದೇವಿ ದ್ಯಾಮಮ್ಮನ ಗುಡಿಯಲ್ಲಿ ಹೋಮ ಆತು. ಹೊಳ್ಳಿ ಅನ್ನಪ್ರಸಾದ 9 ದಿನ ಅನ್ನಪ್ರಸಾದ ದೊಡ್ಡ ಪ್ರಮಾಣ ಆಗಿತ್ತು ರೀ ಹಲಗತ್ತಿ ಗ್ರಾಮದ್ದು. ಅದೇ ಸಲ ಈ ಸಲನೂ ಹೋಮದ ದಿವಸ ದಿನ ನಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಗುಡಿ ಹತ್ತಿರ ದೊಡ್ಡ ಪ್ರಮಾಣದಲ್ಲಿ ಅನ್ನಪ್ರಸಾದ ನಡೀತಾ ಇದೆ.
ಬೇರೆ ಪರಸ್ಥಳದಿಂದ ಎಲ್ಲ ಭಕ್ತಾದಿಗಳು ಸಾಕಷ್ಟು ಜನ ಬಂದಿದ್ದಾರೆ. ಎಲ್ಲರೂ ಬಂದು ಅನ್ನಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮಲ್ಲಿ ತುಂಬ ಹೃದಯದ ಕಳಕಳಿ ವಿನಂತಿ.
ಹಲಗತ್ತಿ ಗ್ರಾಮವು ಕಲೆ ಸಾಹಿತ್ಯಕ್ಕೆ ಪ್ರಖ್ಯಾತಿ ಪಡೆದಿದೆ. ಹೇಗೆಂದರೆ ಯುಗಾದಿಯಾಗ ನಮ್ಮೂರ ನಾಲ್ಕೈದು ನಾಟಕ ಆಕ್ಕವ್ರಿ. ಕಲೆ ಒಳಗೂ ಪ್ರಾವೀಣ್ಯತೆ ಪಡೆದೈತೆ ನಮ್ಮೂರ. ಅನ್ನ ಸಂತರ್ಪಣೆ ಕಲೆ ಪ್ರಾವೀಣ್ಯತೆ ಪಡೆದೈತ್ರಿ. ಐತಿಹಾಸಿಕ ದೇವಸ್ಥಾನಗಳು ಕೂಡ ನಮ್ಮಲ್ಲಿ ಉಂಟು. ಬೆಳ್ಳಣಿಕೆ ಎಷ್ಟು ಅದಾವ, ಆದರೂ ಅವುಗಳನ್ನು ಕೂಡ ಆರಾಧನೆ ಮಾಡ್ತಾರೆ ನಮ್ಮೂರಾಗ. ಮತ್ತು ಪ್ರತಿ ವರ್ಷ ಜಾತ್ರೆಯಾಗ ಅಡಿಗೆ ಭಟ್ ಅಂತದ ನಮ್ಮ ಊರಾಗ ರೀ, ಸೋಮನಾಥ್ ಮಾವ ಚಿನ್ವಾಳ್ರ ಅವರು ಕೂಡ ಒಂದೆರಡು ಮಾತು ಮಾತಾಡ್ಬೇಕು.
ಹಲೋ ರೀ.
ಹೇಳ,
ನನಗೆ
ಅಡಿಗೆ ಮಾಡಿದ್ದೆ ಹೇಳ. ನಮ್ಮ ಊರಾಗ ಒಳ್ಳೆ ರೀತಿಯಿಂದ ಅಡಿಗೆ ಮಾಡಿವಿ,
ಒಳ್ಳೆ ರೀತಿಯಿಂದ ಅಡುಗೆ ಮಾಡಿದೆವು. ಎಲ್ಲ ಚಲೋ ಜನ ಎಲ್ಲ ಸಂಭಾಳಿಸ್ಯಾರ, ಸಹಕಾರ ಕೊಟ್ಟಾರ, ನಮ್ಗೆ ಒಳ್ಳೇದಾಗೈತಿ.
ಜನನೂ.
ಎಲ್ಲ ತಾಯಿ ಅನುಗ್ರಹ ಐತಿ.
ಇಲ್ಲೇ ನಮ್ಮ ಸೋಮನಾಥಣ್ಣವರು ಹೋದ ವರ್ಷ ದ್ಯಾಮವ್ವನ ಜಾತ್ರೆಯಾಗ 9 ದಿವಸ ಇಷ್ಟು ಅಡುಗೆ ನಾವು ಇಷ್ಟು ರುಚಿಕಟ್ಟು ಮಾಡ್ತಾನಂತ ತಿಳಿದಿರಲಿಲ್ಲ ನಾವು ಯಾರು. ಅಷ್ಟು ಲಕ್ಷಾಂತರ ಜನ ಅಡುಗೆ ತಟ್ಟಾಡಿದ. ಮತ್ತು ನಾವು ನಮ್ಮ ಉತ್ತರ ಭಾಷೆ ಇದೆ, ಉತ್ತರ ಕರ್ನಾಟಕ ಭಾಷೆ ತಟ್ಟಾಡಿದ್ರೆ 9 ದಿವಸ ತಟ್ಟಾಡಿದವ, ಅಡ್ಡಿ ಇಲ್ಲ ಅವ. ಇವತ್ತು ಅವನ ಅಡುಗೆ ರುಚಿ 9 ದಿವಸನೂ ಒಂದೀಟು ಮಿಸ್ ಮಾಡಲಿಲ್ಲ. ಇದು ಪರ್ಸ್ನಲ್ ಜನ ಏನು ನಿಮ್ಮ ಅಡುಗೆ ನಿಮ್ಮ ಹಲಗತ್ತಿಯಲ್ಲಿ ರುಚಿಪ್ಪ ಅಂತಂದ್ರೆ ಅದಕ್ಕೆ ಹೇಳ್ಕೊಳಕ್ಕೆ ಹೆಮ್ಮೆಯ ಇವರು ನಮ್ಮ ಶೆಟ್ರು ಇವರೆಲ್ಲರೂ ಭಾಳ ಅತ್ಯುನ್ನತವಾಗಿ ನಮ್ಮ ಭೋಜನ ಭಾಳ ಸಿಹಿ ತಿಂಡಿ ಅನುಭವಿಸಿದರು. ಇವರ ಬಗ್ಗೆ ನಾವು ಗ್ರಾಮ ದೇವತೆಯ ಪರವಾಗಿ ಇವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಇದು ಸುಮಾರು ಮಾಧ್ಯಮ ಮಿತ್ರರಿಗೆ ಹೇಳೋದಂದ್ರೆ ಇದು 100 ವರ್ಷ ಆಯಿತು, ಏನು 150 ವರ್ಷ ಆಯಿತು, 200 ವರ್ಷ ಆಯಿತು, ಇದು ಆಗಿದ್ದು ಇತಿಹಾಸನೇ ಇದ್ದಿದ್ದಿಲ್ಲ ರೀ. ಜಾತ್ರೆ ಯಾವಾಗ ಆಗೈತು ಆ ಗ್ರಾಮ ದೇವತೆಗೆ ಗೊತ್ತು. ಆಮ್ಯಾಗ ಈಗ ಯುವಕರು ಏನೋ ಒಂದು ಹೊಸ ಇದ್ರೊಳಗೆ 2023ನೇ ಇಸ್ವ್ಯಾಗ ಒಂದು ಏನೋ ಯುವಕರು ಉತ್ಸಾಹಕ್ಕೆ ಅಮ್ಮ ಹೊಟ್ಯಾಗ ಹೊಕ್ಕ ಈ ಜಾತ್ರೆ ನೆರವೇರಿಸ್ಕೊಟ್ರ. ನೆರವೇರಿಸ್ಕೊಟ್ಟದ್ದಕ್ಕೆ ಜನರ ನಮ್ಮ ಹಲಗತ್ತಿ ಗ್ರಾಮದ ಪ್ರತಿಯೊಂದು ಸಾಮಾನ್ಯ ಹುಡುಗನ ಹಿಡ್ಕೊಂಡು ಒಂದು ಮುದುಕನ ತನನು ಭಾಳ ಎಲ್ಲರೂ ಒಂದು ಜಾತ್ರೆ ಒಳಗೆ ಒಂದು ಅತಿ ಪ್ರಾಮಾಣಿಕತೆಯಿಂದ ದುಡ್ದು ಯಶಸ್ವಿ ಮಾಡ್ಯಾರ. ನಮ್ಮ ಹಲಗತ್ತಿ ಸಣ್ಣ ಹುಡುಗನ ಹಿಡಿದು ಒಂದು ಮುದುಕರ ತನನು ನಮ್ಮ ಹಲಗತ್ತಿ ಗ್ರಾಮಕ್ಕೆ ಸಮಸ್ತ ಜನರಿಗೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಈ ಇವತ್ತಿನ ದಿವಸಕ್ಕೆ ಈ ವಾಹಿನಿ ಮುಖಾಂತರ ತಮಗೆ ಧನ್ಯವಾದ ತಿಳಿಸಲು ನಾನು ವಿನಂತಿಸುತ್ತೇನೆ.
ಸರ್ ಬಂದು ಪ್ರಸಾದನ.